ಸ್ವಾಮಿಯೇ ಶರಣಂ ಅಯ್ಯಪ್ಪ. ಇವತ್ತು ಸಂಕ್ರಮಣ ಸ್ವಾಮಿ ಅಯ್ಯಪ್ಪನ ಹಾಡನ್ನು ಹಾಡುತ್ತಾ ಇದ್ದೇನೆ. ಎಲ್ಲರೂ ಈ ಹಾಡನ್ನು ಕೇಳಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಗಿರಿಗಳ ಸಾಲುಗಳ ಹಣತೆಯಾಗಿರಲು, ಬಕುತಿಯ ತೈಲವನ್ನು ತುಂಬಿಕೊಂಡಿರಲು, ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಪುಣ್ಯದ ಬತ್ತಿಯೇ ಹತ್ತಿಕೊಂಡಿರಲು, ಬೆಳಗುತ್ತಿದೆ ಬೆಳಗುತ್ತಿದೆ ಆನಂದ ಜ್ಯೋತಿ. ಘೋರ ಪಾಪವನ್ನು ದಹಿಸುವ ಜ್ಯೋತಿ, ನಾನೆಂಬ ಅಹಂಕಾರವನ್ನು ಅಳಿಸುವ ಜ್ಯೋತಿ. ಅಜ್ಞಾನ ತಿಮಿರನ್ನು ನುಂಗುವ ಜ್ಯೋತಿ, ಶರಣನ್ನು ರಕ್ಷಿಸುವ ಜ್ಯೋತಿ. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಕೋಟಿ ರವಿಕಾಂತಿಯನ್ನು ನಾಚಿಸುವ ಜ್ಯೋತಿ, ಸಾಟಿ ಇಲ್ಲದೆ ಮೆರೆವ ಆರದಿಹ ಜ್ಯೋತಿ. ವೇದಶಾಸ್ತ್ರಗಳೆಲ್ಲ ಮಣಿಯುವ ಜ್ಯೋತಿ, ಧರೆಯೆಲ್ಲ ಬೆಳಗುವ ದಿವ್ಯ ಪರಂ ಜ್ಯೋತಿ. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಧರೆಯೆಲ್ಲ ಬೆಳಗುವ ದಿವ್ಯ ಪರಂ ಜ್ಯೋತಿ, ಹೃದಯ ಮಂದಿರವನ್ನು ಬೆಳಗುವ ಜ್ಯೋತಿ, ಪರಿಪೂರ್ಣ ಜ್ಞಾನವನ್ನು ನೀಡುವ ಜ್ಯೋತಿ. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಹರಿಹರರು ಬೆಳಗಿಸಿದ ಕರುಣೆಯ ಜ್ಯೋತಿ, ಶಬರಿಮಲೆಯಲ್ಲಿ ನೆಲೆಸಿ ಹರಸುತಿಹ ಜ್ಯೋತಿ. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯ ಶರಣಂ ಅಯ್ಯಪ್ಪ. ಶಬರಿಯ ಗಿರಿಯು ನಿನಗಪ್ಪ, ಆ ಹಾದಿಯು ಎಂದು ನನಗಪ್ಪ. ಶಬರಿಯ ಗಿರಿಯು ನಿನಗಪ್ಪ, ಆ ಹಾದಿಯು ಎಂದು ನನಗಪ್ಪ. ಗುಡಿಗೋಪುರವು ನಿನಗಪ್ಪ, ನಿನ್ನ ಎದುರಿಗೆ ಇದ್ದರೆ ನಾ ಸಾಕಪ್ಪ. ಗುಡಿಗೋಪುರವು ನಿನಗಪ್ಪ, ನಿನ್ನ ಎದುರಿಗೆ ಇದ್ದರೆ ಸಾಕಪ್ಪ. ಭಕುತರ ಸೇವೆಯು ನಿನಗಪ್ಪ, ಆ ಸೇವೆಯ ಫಲವು ನನಗಪ್ಪ. ಕೀರ್ತನೆಯೆಲ್ಲ ನಿನಗಪ್ಪ, ಮನಶಾಂತಿಯು ನನಗೆ ಸಾಕಪ್ಪ. ತುಪ್ಪದ ದೀಪವು ನಿನಗಪ್ಪ, ನಿನ್ನ ಕರುಣೆಯ ಬೆಳಕು ನನಗಪ್ಪ. ತುಪ್ಪದ ದೀಪವು ನಿನಗಪ್ಪ, ನಿನ್ನ ಕರುಣೆಯ ಬೆಳಕು ನನಗಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯ ಶರಣಂ ಅಯ್ಯಪ್ಪ. ಹಾಲಭಿಷೇಕ ನಿನಗಪ್ಪ, ನಿನ್ನ ದರ್ಶನ ಭಾಗ್ಯವ ನನಗಪ್ಪ. ಹಾಲಭಿಷೇಕ ನಿನಗಪ್ಪ, ನಿನ್ನ ದರ್ಶನ ಭಾಗ್ಯವ ನನಗಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಹೂಗಳೆಲ್ಲ ನಿನಗಪ್ಪ, ನಿನ್ನ ಹೂವಿನ ಮನಸ್ಸು ನನಗಪ್ಪ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯ ಶರಣಂ ಅಯ್ಯಪ್ಪ. ಪೂಜೆಗಳೆಲ್ಲ ನಿನಗಪ್ಪ, ನೀನೊಲಿದರೆ ನನಗೇ ಸಾಕಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯ ಶರಣಂ ಅಯ್ಯಪ್ಪ. ಹರಿಹರ ಸುತನ ಸನ್ನಿಧಿ ಸೇರಲು ಸ್ವಾಮಿಯ ಕಾಣಲು 18 ಮೆಟ್ಟಿಲು, 18 ಮೆಟ್ಟಿಲು. ಬಕುತಿಯ ಶಿಶುವು ಆಡುವ ತೊಟ್ಟಿಲು, ಬಕುತರ ಪಾದದ ಧೂಳಿನಲಿ ಬಟ್ಟಲು. ಜನುಮ ಜನುಮದ ಪಾಪವು ಅಟ್ಟಲು, ದೇವನ ಪಾದವ ಮುಟ್ಟಲು 18 ಮೆಟ್ಟಿಲು. ಹರಿಹರ ಸುತನ ಸನ್ನಿಧಿ ಸೇರಲು ಸ್ವಾಮಿಯ ಕಾಣಲು 18 ಮೆಟ್ಟಿಲು, 18 ಮೆಟ್ಟಿಲು. ಮೊದಲನೆಯ ಮೆಟ್ಟಿಲ ಮೇಲೆ ನಿಲ್ಲುವ ಅಯ್ಯಪ್ಪ ಎನ್ನುವ. ಎರಡನೇ ಮೆಟ್ಟಿಲು ಮೇಲೆ ನಿಲ್ಲುವ ಸ್ವಾಮಿ ನನ್ನಪ್ಪ ಎನ್ನುವ. ಮೂರನೇ ಮೆಟ್ಟಿಲು ಮೇಲೆ ನಿಲ್ಲುವ ಸ್ವಾಮಿ ಶರಣು ಎನ್ನುವ. ನಾಲ್ಕನೇ ಮೆಟ್ಟಿಲ ಮೇಲೆ ನಿಲ್ಲುವ ಅಯ್ಯಪ್ಪ ಶರಣು ಎನ್ನುವ. ಐದನೇ ಮೆಟ್ಟಿಲು ಮೇಲೆ ನಿಲ್ಲುವ ಕಾಮ ಕ್ರೋಧವ ಕೊಲ್ಲುವ. ಆರನೇ ಮೆಟ್ಟಿಲು ನಿಲ್ಲುವ ಲೋಭ ಮೋಹವ ವರ್ಜಿಸುವ. ಏಳನೇ ಮೆಟ್ಟಿಲು ಮೇಲೆ ನಿಲ್ಲುವ ಮದಮತ್ಸರ್ಯವ ಮೆಟ್ಟುವ. ಎಂಟನೆಯ ಮೆಟ್ಟಿಲು ಮೇಲೆ ನಿಲ್ಲುವ ಆಸೆಗಳೆಲ್ಲವ ನೂಕುವ. ಒಂಬತ್ತನೆಯ ಮೆಟ್ಟಿಲು ಮೇಲೆ ನಿಲ್ಲುವ ಯೋಗರಕ್ಷಕ ಎನ್ನುವ. ಹತ್ತನೆಯ ಮೆಟ್ಟಿಲು ಮೇಲೆ ನಿಲ್ಲುವ ದೀನರಕ್ಷಕ ಎನ್ನುವ.
11ನೆಯ ಮೆಟ್ಟಿಲು ಮೇಲೆ ನಿಲ್ಲುವ ಸತ್ಯದ ದಾರಿ ಮೆಟ್ಟಲು. 12ನೆಯ ಮೆಟ್ಟಿಲು ಮೇಲೆ ನಿಲ್ಲುವ ಮನವನು ಧ್ಯಾನದಿ ಕಟ್ಟಲು. 13ನೆಯ ಮೆಟ್ಟಿಲು ಮೇಲೆ ನಿಲ್ಲುವ ದೇಸನ ಹೃದಯದಿ ತುಂಬಲು. 14ನೆಯ ಮೆಟ್ಟಿಲು ಮೇಲೆ ನಿಲ್ಲುವ ನಿನ್ನನ್ನೇ ನೀನೇ ಮರೆಯಲು. 15ನೇ ಮೆಟ್ಟಿಲು ಮೇಲೆ ನಿಲ್ಲುವ ಧನ್ಯನಾಗಿ ಮುನ್ನಡೆಯಲು. 16ನೆಯ ಮೆಟ್ಟಿಲು ಮೇಲೆ ನಿಲ್ಲುವ ತನ್ಮಯಗೊಳಿಸುವ ತೊಟ್ಟಿಲು. 17ನೆಯ ಮೆಟ್ಟಿಲು ಮೇಲೆ ನಿಲ್ಲುವ ದಿವ್ಯಾನಂದ ಬಟ್ಟಲು. 18ನೆಯ ಮೆಟ್ಟಿಲು ಮೇಲೆ ನಿಲ್ಲುವ ಸ್ವಾಮಿ ಪಾದಗಳ ಮುಟ್ಟಲು. ಹರಿಹರ ಸುತನ ಸನ್ನಿಧಿ ಸೇರಲು ಸ್ವಾಮಿಯ ಕಾಣಲು. 18 ಮೆಟ್ಟಿಲು, 18 ಮೆಟ್ಟಿಲು. ಸ್ವಾಮಿ ಶರಣಂ ಅಯ್ಯಪ್ಪ. ಹರಿಯು ಹರನು ಸೇರಿ ಧರೆಗೆ ತಂದ ಮುದ್ದು ಕಂದನೇ, ಸ್ಮರಣೆ ಮಾತ್ರದಿಂದ ವರವ ಕೊಡುವ ದೇವ ದೇವಕೇ. ಹರಿಯು ಹರನು ಸೇರಿ ಧರೆಗೆ ತಂದ ಮುದ್ದು ಕಂದನೇ, ಸ್ಮರಣೆ ಮಾತ್ರದಿಂದ ವರವ ಕೊಡುವ ದೇವ ದೇವಕೇ. ಬೀಸುವ ತಂಗಾಳಿಯೆಲ್ಲ ನಿನ್ನ ಉಲ್ಲಾಸಕ್ಕೆ, ಕಾನನದ ಸೊಬಗೆಲ್ಲ ನಿನ್ನ ಸಂತೋಷಕ್ಕೆ. ಗಿರಿಯೋ ಗವಿಯೋ ಕಾಡೋ ನಾಡೋ ನಿನ್ನ ಸಂಚಾರಕ್ಕೆ. ಶಬರಿಮಲೆಯ ಯಾತ್ರ ನನ್ನ ಮನದ ಶುದ್ಧಿಗೆ. ಹರಿಯು ಹರನು ಸೇರಿದರೆಗೆ ತಂದ ಮುದ್ದು ಕಂದನೇ. ಹಗಲು ಇರುಳು ಮಿಂಚು ಗುಡುಗು ಎಲ್ಲ ನಿನ್ನ ಆಟಕ್ಕೆ. ಸುರಿವ ಮಳೆವ ಹನಿಗಳೆಲ್ಲ ನಿನ್ನ ಧ್ಯಾನಕ್ಕೆ.
ಹರಿವ ನದಿಯ ನೀರೆಲ್ಲ ನಿನ್ನ ಪಾದಕ್ಕೆ, ನಿನ್ನ ಸ್ಮರಣೆ ಮಾತ್ರ ನನ್ನ ಆನಂದಕ್ಕೆ. ಕರೆವ ಹಾಲೆಲ್ಲ ಎಂದು ನಿನ್ನ ಅಭಿಷೇಕಕ್ಕೆ, ಅರಳುವ ಸಮರಾಶಿಯೆಲ್ಲ ನಿನ್ನ ಅಭಿಷೇಕಕ್ಕೆ. ಹರಿಯು ಹರನು ಸೇರಿ ಧರೆಗೆ ತಂದ ಮುದ್ದು ಕಂದನೇ, ಅರಳುವ ಸುಮರಾಶಿಯೆಲ್ಲ ನಿನ್ನ ಪಾದ ಪೂಜೆಗೆ. ಆಡುವ ಸವಿ ಮಾತೆಲ್ಲ ನಿನಗೆ ಕೊಡುವ ಕಾಣಿಕೆ. ನಿನ್ನ ಸೇವೆ ಒಂದು ಮಾತ್ರ ನನ್ನ ಉದ್ಧಾರಕ್ಕೆ. ಹರಿಯು ಹರನು ಸೇರಿ ಧರೆಗೆ ತಂದ ಮುದ್ದು ಕಂದನೇ. ಪಂದಳ ರಾಜಕುಮಾರ ಸುಂದರ ಧೀರ ಕಿಶೋರ, ಪಂದಳ ರಾಜಕುಮಾರ ಸುಂದರ ಧೀರ ಕಿಶೋರ, ಸಕಲ ವೇದಗಳ ಸಾರ ನಿನ್ನ ಮಹಿಮೆ ಅಪಾರ. ಸ್ವಾಮಿಯೇ ಶರಣು ಶರಣು ಅಯ್ಯಪ್ಪ, ಹರಿಹರ ಎಂದರೆ ಕೈಲಾಸ. ಪಂದಳ ರಾಜಕುಮಾರ ಸುಂದರ ಧೀರ ಕಿಶೋರ, ಹರಿಹರ ಎಂದರೆ ವೈಕುಂಠ ಕೊನೆಗೆ. ಹರಿಹರ ಸುತನನ ನಂಬಿದರೆ ನಿನಗೆ ಕೈಲಾಸ ವೈಕುಂಠ ಇಳಿಯುವುದು ಧರೆಗೆ. ಪಂದಳ ರಾಜಕುಮಾರ ಸುಂದರ ಧೀರ ಕಿಶೋರ, ಗಿರಿಯೊಂದೇ ಗಿರಿಯೊಂದೇ ಶಬರಿ ಗಿರಿಯೊಂದೇ, ಮುನಿಸೊಂದೇ ಮನಸೊಂದೇ ಕಾಣಬೇಕೆಂದೇ. ಜಪವಂದೇ ಜಪವಂದೇ ಅಯ್ಯಪ್ಪನನೆಂದೇ, ಸ್ವಾಮಿಯೇ ಶರಣಂ ಅಯ್ಯಪ್ಪ, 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 ಸ್ವಾಮಿಯೇ ಶರಣಂ ಅಯ್ಯಪ್ಪ. ಜಪವಂದೇ ಜಪವಂದೇ ಅಯ್ಯಪ್ಪ ಅಯ್ಯಪ್ಪ, 18 ಮೆಟ್ಟಿಲ ಅರಮನೆ ಮುಂದೆ ನೀನಪ್ಪ. ಬಾಲಿಕನಿವನು ಅಯ್ಯಪ್ಪ, ಹುಲಿಯೇರಿದ ವೀರ ಅಯ್ಯಪ್ಪ, ಕರುಣಾಸಾಗರ ಇವನಪ್ಪ, ಇವನೊಲಿದರೆ ಭಯವೇ ಇಲ್ಲಪ್ಪ. ಕರುಣಾಸಾಗರ ಇವನಪ್ಪ, ಇವನೊಲಿದರೆ ಭಯವೇ ಇಲ್ಲಪ್ಪ. ಬಾಲಕನಿವನು ಅಲ್ಲಪ್ಪ, ಶರಣು ಶರಣು ಅಯ್ಯಪ್ಪ, ಸ್ವಾಮಿ ಶರಣು ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಭಕುತರ ಬೇಡಿಕೆ ಸಲ್ಲಿಸಲು ಹರಿಹರರಿಬ್ಬರು ಶಕ್ತಿಗಳು ಒಂದೆಡೆ ಸೇರುತ ಶಿಶುವಾಯ್ತು, ಆ ಶಿಶುವೇ ಲೋಕದ ಬೆಳಕಾಯ್ತು. ಗಣಪನು ಇವನಿಗೆ ಅಣ್ಣಯ್ಯ, ಆ ಶಿಶುವನು ಲೋಕದ ಬೆಳಕಾಯ್ತು. ಗಣಪನು ಇವನಿಗೆ ಅಣ್ಣಯ್ಯ, ಇವ ಪಳನಿ ಸುಬ್ಬನಿಗೆ ತಮ್ಮಯ್ಯ. ಸುಲಭದಲ್ಲಿ ಇವ ಸಿಗನಯ್ಯ, ಶರಣಾದ ಮೇಲೆ ಕೈ ಬಿಡನಯ್ಯ. ಬಾಲಕನಿವನು ಅಯ್ಯಪ್ಪ, ಹುಲಿಯೇರಿದ ವೀರ ಅಯ್ಯಪ್ಪ. ಪಂದಳ ರಾಜನು ಕಾಡಿನಲಿ ಬರುತ್ತಿರೆ ಪಂಪಾ ತೀರದಲ್ಲಿ, ಕಂಡ ಕಂದನೆ ಇವನಯ್ಯ, ಈ ಭಾಗ್ಯವು ಯಾರಿಗೆ ಉಂಟಯ್ಯ.
ಹಾಲನು ಕುಡಿಸಿದ ಅಮ್ಮನಿಗೆ ಹುಲಿ ಹಾಲಿನ ಬಯಕೆ ತೀರಿಸಿದ. ಸಿರಿಯನು ಕಂಡು ತೃಣವೆಂದು ವೈರಾಗ್ಯದಿಂದ ಮುದದಿಂದ ಬಾಲಕನಿವನು ಅಯ್ಯಪ್ಪ, ಹುಲಿಯೇರಿದ ವೀರ ಅಯ್ಯಪ್ಪ. ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ರಾಜ್ಯವ ಬಿಟ್ಟು ದೂರಾದ, ಬಲು ಭೀಕರ ಕಾಡಲಿ ಮುನ್ನಡೆದ. ಶಬರಿಯ ಗಿರಿಯಲಿ ಮನೆ ಮಾಡಿ ಅಯ್ಯಪ್ಪನು ಅಲ್ಲೇ ಸ್ಥಿರನಾದ. ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ.